ನೀನು ಬುದ್ಧಿ ಕಲಿಸಲು ಕೈಯಲ್ಲಿ ಕೊಡ್ಲಿ ಹಿಡಿದು ಅವರಿಗೆ ಪಾಠ ಕಲಿಸಲು ನೀನು ಸಿದ್ಧರಾಗಬೇಕಪ್ಪ. ಆಗ ರೈತನ ತುತ್ತು ರೈತನ ಬಾಯಿಗೆ ಬರುತ್ತದೆ ಬೈದನ.
ಅತ್ತಿಗೆಮ್ಮ, ನಿನ್ನ ಆಶೀರ್ವಾದ ಹಾಗೂ ಅಣ್ಣನ ಆಶೀರ್ವಾದ, ಇಡೀ ಸಮಸ್ತ ಈ ಜನತೆಯ ಆಶೀರ್ವಾದ ನನ್ನ ತಲೆ ಮೇಲಿದ್ದರೆ ರೈತ ಬೆಳೆಯನ್ನು ಅಗ್ಗದ ರೇಟಿನಲ್ಲಿ ತೆಗೆದುಕೊಂಡು ಡ್ಯಾಮಿನಲ್ಲಿ ಸ್ಟಾಕ್ ಮಾಡಿ ಸರ್ಕಾರದಿಂದ ಪಾಸ್ಪೋರ್ಟ್ ತೆಗೆಸಿಕೊಂಡು ಹೊರದೇಶಕ್ಕೆ ದುಬಾರಿ ಬೆಲೆಗೆ ಮಾರಿಕೊಂಡು ನಾಲ್ಕು ಅಂತಸ್ತಿನ ಅಂಬಾರಿ ಮೇಲೆ ಮೆರೆಯುತ್ತಿರುವ ದಲ್ಲಾಳಿ ಅಂಗಡಿಯ ಬೋಳಿ ಮಕ್ಕಳನ್ನು ರೈತನೊಂದಿಗೆ ಆ ಮುಗಿಸಿ ಆಟ ಆಡುತ್ತಿರುವ ಆ ಎಂ ಎಲ್ ಎ ದೇವೇಂದ್ರನಂತ ಭ್ರಷ್ಟ ರಾಜಕಾರಣಿ ಪುಂಡತನದಿಂದ ಬಂಡನೆಂದು ಮೆರೆಯುವ ರುಂಡವನ್ನು ಈ ಬಡವ ಬೀಸಿದ ಕೊಡ್ಲಿಯಿಂದ ಕತ್ತರಿಸಿಕೊಂಡು ಬಂದು ನಮ್ಮೂರ ಅಗಸಿ ಬಾಗಿಲಿಗೆ ತೋರಣ ಕಟ್ಟುತ್ತೇನೆ. ಅತ್ತಿಗೆಮ್ಮ, ಶ್ರೀಮಂತಿಕೆ ಅಮಲಿನಲ್ಲಿ ಬಡವರ ಒದ್ದು ಆಳುವ ಬಂಡ ದಲಿತರ ಪಾಲಿಗೆ ನಾನು ಊರು ಪಾಪದ ಶರೀರವನ್ನು ಬಗೆದು ನಾಯಿ ನರಿಗಳಿಗೆ ಆಹಾರವನ್ನಾಗಿ ಹಾಕ. ಅತ್ತಿಗೆಮ್ಮ, ಚಿನ್ನ ಬೆಳೆಯುವ ಈ ಮಣ್ಣನ್ನು ಹೊರ ದೇಶದವರು ಕೊಡುವ ಕಪ್ಪು ಹಣಕ್ಕೆ ಫ್ಯಾಕ್ಟರಿ ಕಟ್ಟಲು ಮಾರುವ ನಯವಂಚಕ ರಾಜಕಾರಣಿಗಳ ಬಾಯಿಗೆ ಅಂಕುಶ ಹಾಕಿ ಧರ್ಮದ ಭೂಮಿಯಲ್ಲಿ ನ್ಯಾಯವೆಂಬ ಅಳತೆಯನ್ನಿಟ್ಟು ಸತ್ಯವೆಂಬ ಬತ್ತಿಯನ್ನಾಕಿ ನಿಸ್ವಾರ್ಥವೆಂಬ ಎಣ್ಣೆಯನ್ನು ಸುರಿವಿ ಮಮಕಾರವೆಂಬ ಬೆಂಕಿ ಕಡ್ಡಿಯಿಂದ ಜ್ಯೋತಿ ಬೆಳಗಿಸಿ ರೈತನ ಈ ಹಸಿರು ಕ್ರಾಂತಿ ಬಾವುಟವನ್ನು ದೇಶದ ಮೂಲ ಮೂಲ ನಮಗ ವೀರ ಮೈಲಾರಿನ ಅಲ್ಲ ಅತ್ತಿಗೆಮ್ಮ, ವೀರ ಮೈಲಾರಿನೇ ಅಲ್ಲ.
ಈ ನಿನ್ನ ನುಡಿ ಈ ನಿನ್ನ ಈ ನಿನ್ನ ನುಡಿಯ ನಾಲ್ಕು ಗೋಡೆ ಮಧ್ಯದಲ್ಲಿ ಇರದೆ ನಿನ್ನ ರೈತ ಜನಾಂಗದ ಕಿವಿ ಮುಟ್ಟಬೇಕಾದ್ರೆ ನಿನ್ನ ಕೈ ಕಚ್ಚೆ ಬಾಯಿ ಚಲಿಟ್ಟುಕೊಂಡು ರೈತರಿಗೆ ವಂಚನೆಗೈಯುವ ದಲ್ಲಾಳಿ ಅಂಗಡಿಯವರೇ ಇರಲಿ, ಮೋಸ ಮಾಡುವ ಸರ್ಕಾರದ ಅಧಿಕಾರಿಗಳೇ ಇರಲಿ, ಭ್ರಷ್ಟ ರಾಜಕಾರಣಿಗಳೇ ಇರಲಿ, ಅಂತವರಿಗೆ ನೀನು ಸೂರ ಸಂಗೊಳ್ಳಿ ರಾಯಣ್ಣನಾಗಿ ವೀರ ಸಿಂಧೂರ ಲಕ್ಷ್ಮಣಂತೆ ಹೋರಾಡಿ ವಿಧಾನಸೌಧದ ಮುಂದೆ ಹಸಿರು ಕ್ರಾಂತಿಯ ನಿಶಾನೆಯನ್ನು ಆದೇಶಿಸುವ ತಾಕತ್ತು ನಿನ್ನಿಂದ ಮಾತ್ರ ಸಾಧ್ಯ ಮೇಲೆ ನಿನ್ನಿಂದ ಮಾತ್ರ ಸಾಧ್ಯ.
ಅಣ್ಣ, ಈ ನನ್ನ ಶರೀರ ನಿನ್ನ ಹಾಗೂ ನನ್ನ ಅತ್ತಿಗೆ ಕೈ ತುತ್ತುಂಡು ಬೆಳೆದಿದ್ದು. ರೈತರಿಗೆ ಬಡವರಿಗೆ ಅನ್ಯಾಯ ಮಾಡುವವರ ಹಣೆ ಬರವನ್ನೇ ಬದಲಾಯಿಸಿ ರೈತನ ಮಗನೇ ಮುಂದಿನ ಈ ರಾಜ್ಯದ ಮುಖ್ಯಮಂತ್ರಿಯನ್ನಾಗಿ ಮಾಡುವುದೇ ನನ್ನ ಗುರಿ ಅಣ್ಣ, ನನ್ನ ಗುರಿ.
ತಮ್ಮ, ನೀನು ಸಾಧಿಸುವ ಗುರಿಗೆ ನನ್ನ ನಿನ್ನ ಅತ್ತಿಗೆ ಆಶೀರ್ವಾದ ಸದಾ ಇರುತ್ತದೆ.
ಆಗಲೇ ಅಣ್ಣ.